ನೋಡಿ, ತುಂಬ ಇದೆ ಇಲ್ಲಿ.
ಅಬ್ಸರ್ವ್ ಮಾಡಿದ್ರೆ ಸ್ಟಾರ್ಟ್ ಮಾಡಬೇಕಾಗಿರೋದು.
ಇವಾಗ ಕೆಲಸದಿಂದ ಮತ್ತೆ ವಾಪಸ್ ಬಂದೆ. ಬನ್ನಿ ನೋಡಿ, ಇಲ್ಲಿ ಸ್ಟಾರ್ಟಿಂಗಿಗೆ ಗರುಡ ಇಲ್ಲಿ ಎನಿ ಟೈಮ್ ಬಂದು ನಿಂತ್ಕೊಳುತ್ತಿದ್ದು. ಹೌದಲ್ಲ, ಫಸ್ಟ್ ಮರಿಗಳ್ನ ನೋಡೋಣ ಹೇಗಿದ್ದಾವೆ. ಹ್ಞೂ ಈ ಥರ ಒಂದು ಮರಿ ಮರಿ ಇಟ್ಟಿದ್ರೆ ಅದು ಡೈಲಿ ಬಂದಿದ ತಕ್ಷಣ ಅದನ್ನೇ ಫಸ್ಟ್ ನೋಡಬೇಕು ಅಂತ. ಇಲ್ಲಿದೆ ಇಲ್ಲಿದೆ ಇಲ್ಲಿ ನೋಡಿ, ತುಂಬ ಇದೆ ಇಲ್ಲಿ. ಕಲರ್ ಬರೋಕ್ಕಾಗಲೇ ಸ್ಟಾರ್ಟ್ ಆಗಿದೆ ನೋಡಿ, ಬಾಲದ ಹತ್ರ ಆಗಲೇ ಕಲರ್ ಬರ್ತಾಯಿದೆ. ಹ್ಞೂ ಇದು ಇವಾಗ ಎರಡು ವಾರ ಆಯಿತು. ಎರಡು ವಾರದ ಎರಡು ವಾರ ಎರಡು ಮೂರು ದಿನ, ಮೂರನೇ ದಿನ ಇದು. ನೋಡಿ ಎಷ್ಟು ಮರಿ ಇದೆ. ನೀರು ಸ್ವಲ್ಪ ಗಲೀಜಾಗಿದೆ, ಚೇಂಜ್ ಮಾಡಬೇಕು. ತುಂಬ ಸಿಕ್ಕಿದೆ ನೋಡಿ ಇವಾಗ.
ಪೇಂಟಿಂಗ್ ಪೆಂಡಿಂಗ್ ಬಿಟ್ಟಿದ್ನಲ್ಲ, ಕಂಟಿನ್ಯೂ ಮಾಡೋಣ. ಓಕೆ, ಇವಾಗ ಪ್ರಪೋರ್ಷನ್ಸ್ ಮಾರ್ಕಿಂಗ್ ಕಂಪ್ಲೀಟ್ ಆಗಿದೆ. ಇವಾಗ ಕಲರ್ ಮಿಕ್ಸಿಂಗು ಯಾವ್ಯಾವೆಲ್ಲ ಪಿಗ್ಮೆಂಟ್ಸ್, ಕಲರ್ ಪಿಗ್ಮೆಂಟ್ಸ್ ಸೆಲೆಕ್ಟ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ಇದು ಟೈಟೇನಿಯಂ ವೈಟ್, ಇದು cadmium yellow, yellow ochre, burnt sienna, sorry, ಇದು ಬಂಟ್ ಸಿಯಾನ, ಇದು ಬಂಟ್ ಅಂಬರ್, ಇದು scarlet lake, ultramarine blue and ivory black.
Brushes ಯಾವ್ದು ಯೂಸ್ ಮಾಡ್ತೀನಿ ಅಂದರೆ ನಾನು long handle long handle brushes use ಮಾಡ್ತೀನಿ. ಡೈರೆಕ್ಟಾಗಿ paint ಮಾಡಿದ್ರೆ ಮಿಕ್ಸ್ ಆಗುತ್ತಾ ಇಲ್ವಾ ಅಂತ ನಿಮ್ಮ ಡೌಟ್ ಇರ್ಬೋದು. ಇದೇನಾಗಲ್ಲ, ಇದು ಈ ಚಾರ್ಕೋಲು paint ಜೊತೆ ಮಿಕ್ಸ್ ಆಗುತ್ತೆ. artist ಗ್ರೇಡ್ ಕ್ಯಾಮಲ್ ಕ್ಯಾಮ್ಲಿನ್ ಬ್ರ್ಯಾಂಡ್ನ ಪೇಂಟ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಅಕ್ರಲಿಕ್ paint, ಆಯಿಲ್ paint ಅಲ್ಲ. ಟೂ ಡಿ art ವರ್ಕ್ಸ್ ಅಲ್ಲಿ ಯಾವತ್ತೂ ಕೂಡ ಟೂ ಡಿ art ವರ್ಕ್ಸ್ ಅಂದರೆ ಪೇಂಟಿಂಗ್ ಇರ್ಬೋದು, ಪೆನ್ಸಿಲ್ ಸ್ಕೆಚ್ ಇರ್ಬೋದು, any any kind of two D art works. ಅದರಲ್ಲಿ ನಾವು ಫಸ್ಟ್ ಸ್ಟಾರ್ಟ್ ಮಾಡಬೇಕಾಗಿರೋದು ಡಾರ್ಕರ್ ಟೋನ್ಸಿಂದ ಲೈಟರ್ ಟೋನ್ಸ್ಗೆ ಮೂವ್ ಆಗಬೇಕು, paint ಮಾಡ್ತಾ ಹೋಗಬೇಕು. ನೀವು ಫಸ್ಟ್ ಅಬ್ಸರ್ವ್ ಮಾಡಿದ್ರೆ ನಾನು paint ಮಾಡಿದ್ದು ಬಂದು I socket. ಯಾಕೆ ಅಂದರೆ ಅದು ಡಾರ್ಕರ್ ಟೋನು. ಹೇರ್, ಶ್ಯಾಡೋ ಇದೆಲ್ಲ ಡಾರ್ಕರ್ ಟೋನ್ಸ್ಗೆ ಎಕ್ಸಾಂಪಲ್ಲು. ತುಂಬ ಜನ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ನೀವು ನಿಮ್ಮ ಸಬ್ಸ್ಕ್ರೈಬ್ ಆದ್ರೇ ನಮಗೊಂದು ಮೋಟಿವೇಶನ್ನು. ಆಮೇಲೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗಲ್ಲ, ಮುಂದೆ ಕಂಟಿನ್ಯೂ ಆಗುತ್ತೆ, ಎಂಜಾಯ್ ಮಾಡಿ. ವ್ಯಾಲ್ಯೂಸ್ಗೂ ಟೋನ್ಸ್ಗೂ ಏನು ಡಿಫ್ರೆನ್ಸ್ ಅಂದರೆ, ವ್ಯಾಲ್ಯೂಸ್ ಫಾರ್ ಎಕ್ಸಾಂಪಲ್ ನೀವು ಪೆನ್ಸಿಲ್ ಸ್ಕೆಚಲ್ಲಿ ನೋಡಿರ್ಬೋದು. ಪೆನ್ಸಿಲ್ ಸ್ಕೆಚಲ್ಲಿ ನಿಮ್ಗೆ ಯಾವ ಕಲರ್ ಕೂಡ ಕಾಣಲ್ಲ, ಓನ್ಲಿ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲೇ ನಾವು ಆಟ ಆಡಿರ್ತೀವಿ. ವೈಟ್ ಆ್ಯಂಡ್ ಬ್ಲ್ಯಾಕ್ ನೀವೇನು ಲೈಟರ್ ಅಂದರೆ ವೈಟ್ ಕಲರ್ ಏನು ನೋಡ್ತೀವೋ ಅದು ಅದನ್ನು ಲೈಟರ್ ವ್ಯಾಲ್ಯೂಸ್ ಅಂತ ಕರೀತಾರೆ. ಆಮೇಲೆ ಡಾರ್ಕ್, ಇವಾಗ ಶ್ಯಾಡೋ ಇರ್ಬೋದು, ಅದನ್ನು ಪೆ ಪೆನ್ಸಿಲ್ ಸ್ಕೆಚಲ್ಲಿ ಏನು ಡಾರ್ಕರ್ ಸೈಡ್ ನೋಡ್ತೀರಾ ಅದನ್ನು ಡಾರ್ಕರ್ ವ್ಯಾಲ್ಯೂಸ್ ಅಂತ ಕರಿತೀವಿ. ಲೈಟರ್ ಆ್ಯಂಡ್ ಡಾರ್ಕರ್ ಟೋನ್ಸ್ ಅಂದರೆ ಪೇಂಟಿಂಗಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಕಲರ್ ಆ್ಯಡ್ ಆಗುತ್ತೆ, ಕಲರ್ ಆ್ಯಡ್ ಆಗುತ್ತೆ. ನಾವು ಪೆನ್ಸಿಲ್ ಸ್ಕೆಚಲ್ಲಿ only dark and light, white and ಬ್ಲ್ಯಾಕಲ್ಲಿ ಆಟ ಆಡ್ತಾ ಇದ್ವಲ್ಲ, ಇದು ಪೇಂಟಿಂಗಲ್ಲಿ ಕಲರ್ ಆ್ಯಡ್ ಆಗುತ್ತೆ. ಲೈಟರ್ ಟೋನ್ಸ್ ಅಂದರೆ ಲೈಟರ್ ಕಲರ್, ಇವಾಗ ಲೈಟ್ ಗ್ರೀನ್, ಲೈಟ್ ಬ್ಲೂ, ಅದನ್ನು ಲೈಟರ್ ಟೋನ್ಸ್ ಅಂತ ಕರಿತೀವಿ. ಡಾರ್ಕರ್ ಟೋನ್ಸ್ ಅಂದರೆ ಇವಾಗ dark green, dark blue, dark brown, ಇದನ್ನು ನಾವು ಡಾರ್ಕರ್ ಟೋನ್ಸ್ ಅಂತ ಕರಿತೀವಿ. ಟೋನ್ಸ್ ಅಂದರೆ ಜಸ್ಟ್ ವ್ಯಾಲ್ಯೂಗೂ ಟೋನ್ಗೂ ಇರೋ ಡಿಫ್ರೆನ್ಸ್ ಏನಂದರೆ, ಟೋನ್ಸ್ ಅಂದರೆ ಕಲರ್ ಆ್ಯಡ್ ಆಗುತ್ತೆ, ವ್ಯಾಲ್ಯೂಸ್ ಅಂದರೆ ಕಲರ್ ಆ್ಯಡ್ ಆಗಲ್ಲ, ಓನ್ಲಿ ವೈಟ್ ಆ್ಯಂಡ್ ಬ್ಲ್ಯಾಕ್. ಈ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಬಾಯ್.